ತಲೆ ಮೇಲೆ ಮುಸ್ಲಿಂ ಟೋಪಿ, ಬಾಯಲ್ಲಿ ಶ್ಲೋಕ, ಅಹಮದ್ ಸಾಬರ ಭಾವೈಕ್ಯತಾ ಸಂದೇಶ. ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡ್ ಬಸ್ ನಿಲ್ದಾಣದಲ್ಲಿ ಗಣೇಶ್ ಚತುರ್ಥಿ ಸಂದರ್ಭದಲ್ಲಿ ಅಪೂರ್ವ ಸಾಮರಸ್ಯದ ದೃಶ್ಯ ಕಣ್ಣಿಗೆ ಬಿದ್ದಿದೆ. ದೇಶಾದ್ಯಂತ ಗಣೇಶೋತ್ಸವ ಅದ್ಧೂರಿಯಾಗಿ ಸಾಗುತ್ತಿರುವ ಈ ಸಂದರ್ಭದಲ್ಲಿ ಕುಲಗೋಡ್ ಸಾರಿಗೆ ಇಲಾಖೆಯ ನಿಯಂತ್ರಕ ಅಧಿಕಾರಿ ಅಹಮದ್ ಸಾಬ್ ಜಮಾದಾರ್ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಎಲ್ಲರ ಮನಗೆದ್ದಿದ್ದಾರೆ. ಮುಸ್ಲಿಂ ಸಮುದಾಯದವರಾಗಿದ್ದರೂ ಶ್ಲೋಕ ಪಠಣದ ಮೂಲಕ ಭಕ್ತರ ಮನಸೆಳೆದ ಅಹಮದ್ ಸಾಬ್ ಧರ್ಮ ಬೇರೆಯಾದರೂ ಮಾನವ ಕುಲ ಒಂದೇ ಎಂಬ ಭಾವೈಕ್ಯತಾ ಸಂದೇಶ ಸಾರಿದರು. ಕಳೆದ 32 ವರ್ಷಗಳಿಂದ ಸಾರಿಗೆ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವ ಅವರು ಭಜನೆ, ಕೀರ್ತನೆ, ನಾಟಕ ಹಾಗೂ ಶ್ಲೋಕ ಪಠಣಗಳಲ್ಲಿ ಅಪಾರ ಕೌಶಲ್ಯ ಹೊಂದಿದ್ದಾರೆ. ಹಿಂದೂ ಹಾಗೂ ಮುಸ್ಲಿಂ ಹಬ್ಬಗಳನ್ನು ಸಮಾನ ಉತ್ಸಾಹದಿಂದ ಆಚರಿಸುವ ಇವರ ನಡೆ ಸ್ಥಳೀಯರಲ್ಲಿ ಭಾರಿ ಮೆಚ್ಚುಗೆಗೆ ಪಾತ್ರವಾಗಿದೆ. ತಲೆ ಮೇಲೆ ಮುಸ್ಲಿಂ ಪರಂಪರೆಯ ಟೋಪಿ ಧರಿಸಿ ಬಸ್ ನಿಲ್ದಾಣದಲ್ಲಿ ಶ್ಲೋಕ ಪಠಿಸಿದ ಅಹಮದ್ ಸಾಬರ ನಡೆ ಪ್ರಯಾಣಿಕರು, ಗ್ರಾಮಸ್ಥರು ಮತ್ತು ಸ್ಥಳೀಯರನ್ನು ಆಕರ್ಷಿಸಿತು. ಅಹಮದ್ ಸಾಬರ ನಡೆ ಈಗ ಬೆಳಗಾವಿ ಜಿಲ್ಲಾದ್ಯಂತ ಹಿಂದೂ ಮುಸ್ಲಿಂ ಸಾಮರಸ್ಯದ ಮಾದರಿಯಾಗಿ ಚರ್ಚೆಗೆ ಕಾರಣವಾಗಿದೆ.